ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ನಡೆಯುವ ಮುಕ್ವೆ ವಲಿಯುಲ್ಲಾಹಿ ದರ್ಗಾ ಶರೀಫ್ ಉರುಸು ಸಮಾರಂಭ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತ ಆರರ ತನಕ ಮುಕ್ವೆ ಪಿಎಂಎ ಪುಕೋಯ ತಂಗಲ್ ನಗರದ ಮರ್ ಹೋಮ್ ಸೈಯದ್ ಪಾನಕಡ್ನಲ್ಲಿ ನಡೆಯಲಿದೆ. ಪ್ರತಿದಿನ ರಾತ್ರಿ ಏಳರಿಂದ ಸುಪ್ರಸಿದ್ಧ ಉಲಾಮಾ ಶಿರೋಮಣಿಗಳಿಂದ ಧಾರ್ಮಿಕ ಮತ ಪ್ರವಚನ ನಡೆಯಲಿದೆ. ಜನವರಿ ಇಪ್ಪತ್ತ ಆರರಂದು ಬೆಳಗ್ಗೆ ಗಂಟೆ ಒಂಬತ್ತರಿಂದ ಮೌಲಿದ್ ಪಾರಾಯಣ, ಸಮಾರೋಪ ಸಮಾರಂಭ ಮತ್ತು ಸರ್ವಧರ್ಮೀಯ ಸಾರ್ವಜನಿಕ ಅನ್ನದಾನ ನಡೆಯಲಿದೆ ಎಂದು ಮುಕ್ವೆ ಮಸೀದಿಯ ಖತೀಜಾ ಇರ್ಷದ್ ಫೈಜಿ ಪಾಲ್ತಾಡು ಅವರು ಪುತ್ತೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಮುಕ್ವೆ ವಲಿಯುಲ್ಲಾಹಿ ದರ್ಗಾ ಶರೀಫ್ ಉರೂಸ್ ಸಮಾರಂಭ ಈ ಬಾರಿ ಎರಡು ಸಾವಿರದ ಇಪ್ಪತ್ತ ಐದು ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತರ ಇಪ್ಪತ್ತಾರರವರೆಗೆ ನಡೆಯಲಿದೆ. ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತಾರರ ತನಕ ನಡೆಯಲಿದೆ. ಜನವರಿ ಇಪ್ಪತ್ ಹತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಹು ಎಂ ಎಸ್ ತಂಗಲ್ ಓಲಮುಂಡವ್ ಅವರು ಧ್ವಜಾರೋಹಣ ಮತ್ತು ಕೂಟು ಪ್ರಾರ್ಥನೆಗೆ ನೇತೃತ್ವ ನೀಡಲಿದ್ದಾರೆ. ಅದೇ ದಿನ ಸಂಜೆ ಏಳು ಗಂಟೆಗೆ ಬಹುಮಾನ್ಯರಾದ ಸಮಸ್ತ kerala ಜಮಿಯತುಲ್ ಉಲಮಾ ಅಧ್ಯಕ್ಷರಾದ ಸಯ್ಯದುಲ್ ಉಲಮಾ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಲ್ರವರು ಉದ್ಘಾಟಿಸಿ ದುವಾ ನೆರವೇರಿಸ ದುವಾಕ್ಕೆ ನೇತೃತ್ವ ನೀಡಲಿದ್ದಾರೆ. ಬಹು ಅಸಯ್ಯದ್ ಪೂಕೋಯ ತಂಗಲ್ ಪುತ್ತೂರ್ ಪುತ್ತೂರು ತಂಗಲ್ ಎಂದು ನಾವು ಎಲ್ಲ ಎಲ್ಲ ಸ್ಥಳಗಳಲ್ಲಿಯೂ ನಮಗೆ ಗೊತ್ತಿರುವ ತಂಗಳವರುಗಳು ನಮ್ಮ ಸಂಗಮವನ್ನು ಉದ್ಘಾಟಿಸಲಿದ್ದಾರೆ. ಅದೇ ದಿನ ಸ್ಥಳೀಯ ಖತೀಬರಾದ ಇರ್ಷಾದ್ ಫೈಸಿ ಪಾಲ್ತಾಡ್ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಜನವರಿ ಇಪ್ಪತ್ತರಂದು ಲುಕ್ಮಾನಿಲ್ ಹಕೀಂ ಸಕಾಫಿ ಪುಲ್ಲಾರ ಅವರು ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ.